ಇಲ್ಲಿ ಭಾಗವಹಿಸುವವರೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ, ತಮ್ಮ ಕೈಗೆ Constitution and Rules of Bharatiya Janata Party ಇದನ್ನು ಕೊಟ್ಟಿದ್ದೇನೆ. ಇದು ಯಾಕೆ ಕೊಟ್ಟಿದ್ದೇನೆ ಅಂದರೆ, ಪದೇ ಪದೇ ಬಿ ಜೆ ಪಿಯವರು ಒಂದಲ್ಲ ಒಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಯಾವ ವಿಚಾರ ಅವರು ಒಪ್ಪಿಕೊಂಡಿದ್ದಾರೋ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ಮತ್ತು ಅವರ ಕಾರ್ಯಕರ್ತರಲ್ಲಿ ಆ ವಿಚಾರ ನಾವು ಇಲ್ಲ ಅಂತ ಹೇಳ್ತಾರೆ. ಅಂದರೆ ದ್ವಂದ್ವ ನೀತಿ ಇದೆ ಅವರ ಹತ್ರ. ಒಂದು ಕಡೆ ಭಾರತ ದೇಶದ ಸಂವಿಧಾನವನ್ನ ಒಪ್ಪಿಕೊಳ್ತೇವೆ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ತಮ್ಮ ಪ್ರಣಾಳಿಕೆ, ತಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಪ್ಪಿಕೊಳ್ತಾರೆ. ಅದರಲ್ಲಿ ಸೆಕ್ಯುಲರಿಸಮ್ ಅನ್ನ ಬಹಳ ಚೆನ್ನಾಗಿ ಬರೀತಾರೆ. "We accept the secularism" ಅಂತ ಹೇಳ್ತಾರೆ. ಹೊರಗಡೆ ಬಂದು ಅವರ ಪಕ್ಷದ ನಾಯಕರು, ಮಾಜಿ ಸಚಿವರು, ಸಂಸತ್ ಸದಸ್ಯರು, ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ. ನೀವು ಏನ್ ತಿದ್ದುಪಡಿ ಮಾಡ್ತೀರಿ ಅಂತ ಹೇಳಿ, ಏನ್ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನೀವು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟದ್ದು ಸಂವಿಧಾನದ ಯಾವ ಭಾಗ? One way you are accepting in your constitution itself. In other way you are telling that we want to want ನಾಲ್ನೂರು ಜನರ ಸ- ಲೋಕಸಭಾ ಸದಸ್ಯರ ಬೆಂಬಲ ಬೇಕು, ಮೂರನೇ ಎರಡನೇ ಭಾಗ ಸ್ಟೇಟ್ಗಳು ಅಧಿಕಾರದಲ್ಲಿ ಇರಬೇಕು, ರಾಜ್ಯಸಭೆಯಲ್ಲಿ ಮೆಜಾರಿಟಿ ಬೇಕು, ನಾವು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಬೇಕು ಅಂತ ಹೇಳ್ತೀವಿ. ಇನ್ನೊಂದು ಕಡೆ ಹೇಳ್ತಾರೆ, ಅದು ಸ್ಟೇಟ್ಮೆಂಟು ನಾವು ಒಪ್ಪೋದಿಲ್ಲ, ಅದು ವೈಯಕ್ತಿಕ ಅವರದು ಅಂತ ಹೇಳ್ತಾರೆ. ನಾನು ಕೇಳುದು, ವೈಯಕ್ತಿಕ ಹೇಗೆ ಆಗ್ತದೆ? ಅದು ವೈಯಕ್ತಿಕ ಹೇಗೆ ಆಗ್ತದೆ? ಒಬ್ಬ ಪಕ್ಷದ ಎಂ ಪಿ, ಪಕ್ಷದ ದೇಶದ ಅಲ್ಲಿ ಮಂತ್ರಿ ಸ್ಥಾನದಲ್ಲಿ ಕೆಲಸ ಮಾಡಿದವರು, ನಾಯಕರು, ಈಗ ಅವರು ಕೊಟ್ಟ ಸ್ಟೇಟ್ಮೆಂಟು ಇಲ್ಲೇ ಒಂದು ಕಡೆ ಅದು ನಮ್ದಲ್ಲ ಅಂತ ಹೇಳ್ತಾರೆ. ಗಟ್ಟಿ ಧ್ವನಿಯಲ್ಲಿ ಹೇಳೋದಿಲ್ಲ. ಕಾರ್ಯಕರ್ತರಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ತೇವೆ ಅಂತ ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಅವರಿಗೆ ಮೆಸೇಜ್ ಅನ್ನು ಕೊಟ್ಟು ದ್ವಂದ್ವ ಎಬ್ಬಿಸ್ತಾರೆ. ಇದು ಅನಂತಕುಮಾರ್ ಹೆಗ್ಡೆಯ ವೈಯಕ್ತಿಕ ಸ್ಟೇಟ್ಮೆಂಟ್ ಅಲ್ಲ. This is the inner decision of the B J P party and also the R S S direction.
ಜನ ಉಗಿತಾರೆ ಅಲ್ಲ, ನೀವು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡುವವರು. ಈ ದೇಶದ ನೂರ ಮೂವತ್ತೈದು ಕೋಟಿ ಜನರು ಈ ಕಾನ್ಸ್ಟಿಟ್ಯೂಷನ್ ಅಕ್ಸೆಪ್ಟ್ ಮಾಡಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಕ್ಸೆಪ್ಟ್ ಮಾಡಿ ಇವತ್ತು ಮತ ಹಾಕಿ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ. ನೀವು ಇವತ್ತು ಎಲ್ಲಿಯೋ ಒಂದು ಕಡೆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಮತ್ತು ಹೇಳಿಕೆಗಳು ಬಂದಾಗ ಅದು ನಮ್ದು ಹೇಳಿಕೆ ಅಲ್ಲ, ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ರೀತಿಯಲ್ಲಿ ನೀವು ಮಾತಾಡ್ತೀರಿ. ನನಗೆ ಅರ್ಥ ಆಗ್ತದೆ. ಈಗ ಅನಂತಕುಮಾರ್ ಹೆಗಡೆ ಬಗ್ಗೆ ನನಗೆ ಅರ್ಥ ಆಗ್ತದೆ, ಅವರು ಡಿಪ್ರೆಷನ್ ಇದ್ದಾರೆ. ಅವರಿಗೆ ಬಿಜೆಪಿ ಸಹಾಯ ಮಾಡಬೇಕು, ಎಲ್ಲಿಯಾದ್ರೂ ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು, ಅವಶ್ಯಕತೆ ಇದೆ ಅವರಿಗೆ. ಬಿಜೆಪಿ ಸುಮ್ಮನೆ ಕೂತ್ಕೊಳ್ಬೇಡಿ. ಅವರು ಅಪ್ಪಿತಪ್ಪಿ ಹೇಳಿದ್ದಾರೆ ನಿಮ್ಮ ಎಜೆಂಡಾವನ್ನು, ಹಾಗಾಗಿ ಅವರಿಗೆ ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಅಂತ ನನ್ನ ಸಲಹೆ. ಬಹಳ ತೊಂದರೆಯಲ್ಲಿದ್ದಾರೆ ಅವರು. ಅವರಿಗೆ ಇದು ಈ ತೊಂದರೆ ಸರಿ ಮಾಡಲಿಕ್ಕೆ ಬೇರೆ ಏನೂ ಆಗೋದಿಲ್ಲ. ಹಾಗಾಗಿ ಹೆಲ್ತ್ ಕ್ರೈಸಿಸ್ ಇದೆ. ಒಳ್ಳೆ ಡಾಕ್ಟರಿಂದ ಚೆಕಪ್ ಮಾಡಿ ಮಾತ್ರೆ ಕೊಟ್ಟರೆ ಅಥವಾ ಅದಕ್ಕೆ ಬೇಕಾದ ಚಿಕಿತ್ಸೆ ಮಾಡಿದರೆ ಬಿಜೆಪಿಗೆ ಎಲ್ಲಿಯೋ ಒಂದು ಕಡೆ ಸ್ವಲ್ಪ ಇಲೆಕ್ಷನ್ ಅವರಿಗೆ ಶಾಂತಿ ಇರ್ಬೋದು ಅಂತ ನಾನು ಒಪ್ಪಿಕೊಳ್ತೇನೆ. ಮತ್ತು ಬಿಜೆಪಿಯವರು ಈ ದ್ವಂದ್ವ ಮಾಡುವಂಥದ್ದು, ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನನ್ನ ಪ್ರಕಾರ ಒಬ್ಬ ರಾಜಕಾರಣಿಯಾಗಿ ನಾನು ತಿಳಿದ ಮಟ್ಟಿಗೆ ಹೊಸ್ತಲ್ಲ. ಭಾರತ ದೇಶದ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ, ಆ ಸ್ವಾತಂತ್ರ್ಯ ಸಂದರ್ಭದ ಎಪ್ಪತ್ತೈದನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಪಾರ್ಲಿಮೆಂಟಲ್ಲಿ ಒಂದು ಕೈಪಿಡಿ ಕೊಡ್ತಾರೆ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗಳಿಗೆ. ಅದರಲ್ಲಿ ಸೆಕ್ಯುಲರಿಸಂ ಅಂತ ವರ್ಡ್ ಬಿಟ್ಟು ಬಿಡ್ತಾರೆ, ಭರತ್ ಮುಂಡೇರವರು ಬಿಟ್ಟು ಬಿಡ್ತಾರೆ, ಗಲಾಟೆ ಮಾಡಿದ ಮೇಲೆ ಸೇರಿಸಿಕೊಳ್ತಾರೆ. ಅದೇ ರೀತಿ ಜಂತರ್ ಮಂತರಲ್ಲಿ ಒಂದು ಬಿಜೆಪಿ ಸಂಘಟಿತ ಸಂಘಟನೆಗಳು ಕಾನ್ಸ್ಟಿಟ್ಯೂಷನ್ ಪ್ರತಿಯನ್ನು ಬೆಂಕಿ ಹಚ್ತಾರೆ. ಅದಕ್ಕೂ ಬಿಜೆಪಿ ಅವರು ಮಾತಾಡಲ್ಲ, ಮಾತಾಡೋದಿಲ್ಲ. ಅವರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಗೌರವನೇ ಇಲ್ಲ. ಬೇರೆ ಏನಾದರೂ ಯಾರಾದರೂ ಮಾತಾಡಿದ್ರೆ ಕಾನ್ಸ್ಟಿಟ್ಯೂಷನ್ಗೆ ಗೌರವ, ಕಾನ್ಸ್ಟಿಟ್ಯೂಷನ್ಗೆ ಗೌರವ ಅಂತೇಳಿ ಬೊಬ್ಬೆ ಹೊಡಿತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಹೇಳ್ತಾರೆ ಅನುಕೂಲ ಶಾಸ್ತ್ರಕ್ಕಾಗಿ. ನಿಜ ಮನಸ್ಸಿನಲ್ಲಿ ಬಿಜೆಪಿ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ದೇಶದ ಸಂವಿಧಾನ ಬಗ್ಗೆ ಗೌರವ ಇಲ್ಲ, ಅವರದನ್ನು ಪಾಲನೆ ಮಾಡೋದಿಲ್ಲ.
ಅವರಿಗೆ ಅವರದೇ ಆದ ಒಂದು ಸಂವಿಧಾನವನ್ನ ಈ ದೇಶದಲ್ಲಿ ತರುವಂತಹ ಎಜೆಂಡಾ ಅವರಲ್ಲಿ ಇದೆ ಅಂತ ನನಗೆ ಅನಿಸ್ತದೆ. ಅದಕ್ಕೆ ಈ ದೇಶದ ನೂರ ಮೂವತ್ತೈದು ಕೋಟಿ ಜನ ಒಪ್ಪೋದಿಲ್ಲ. ಹಾಗಾಗಿ ಅನಂತಕುಮಾರ್ ಹೆಗಡೆ ಹೇಳಿದ್ದು ಅವರ ವೈಯಕ್ತಿಕ ಸ್ಟೇಟ್ಮೆಂಟ್ ಅಂತ ಏನು ನೀವು ಪ್ರತಿಬಿಂಬನೆ ಮಾಡ್ಲಿಕ್ಕೆ ಹೋಗಿದ್ದೀರಿ, ಇದು ಸರಿಯಾದದ್ದು ಅಲ್ಲ. ಒಂದು ವೇಳೆ ಹೌದು ಅಂತಾದ್ರೆ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಿ. You put him out from your party. It is not a simple issue. ಇದೊಂದು ಚಿಕ್ಕ ವಿಚಾರ ಅಲ್ಲ, ಸಾಮಾನ್ಯ ವಿಚಾರ ಅಲ್ಲ, ಇದೊಂದು ಘೋರ ಅಪರಾಧ. ಹೌದು ಅಂತಾದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಕೆಂಪುಕೋಟೆ ಮೇಲೆ ನಿಂತುಕೊಂಡು ಧ್ವಜಾರೋಹಣ ಮಾಡುದು, ಧ್ವಜ ಆರೋಹಣ ಮಾಡಿ ಈ ದೇಶಕ್ಕೆ ಗೌರವ ಕೊಡುದು ಹೌದು ಅಂತಂದ್ರೆ ಇಮಿಡಿಯೇಟ್ ತೆಗಿಬೇಕಿತ್ತು, ವಿದಿನ್ ನೋ ಟೈಮ್. ಆ ಧೈರ್ಯ ನಿಮ್ಗಿಲ್ಲ, because you are involved in it.